ಓಕೆನಾ?
ಬಿಗ್‌ಬಾಸ್‌ಗೆ ಹೋಗ್ತೀರಾ ಮೇಡಮ್?
ಕ್ರಿಕೆಟ್ ಬಗ್ಗೆ ಕೇಳಿ.
ಇಲ್ಲ, ಹಂಗೆ ಹೇಳಲ್ಲ. ಅಲ್ಲ, ಅವ್ರಿಗೂ ಒಂದು ಆಪರ್ಚುನಿಟಿ, ಮನೆ ಹತ್ರ ಹುಡ್ಕೊಂಬಂದ್ಬಿಟ್ಟು ಈ ಪ್ರಶ್ನೆ ಕೇಳೋಕ್ಕಾಗತ್ತಾ? ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದ್ದೀವಿ ಸರಿಯಾಗಿ, ಒಳ್ಳೊಳ್ಳೆ ಪ್ರಶ್ನೆ ಕೇಳ್ಬೋದಲ್ವ ಅಣ್ಣ?
ಚೂರು ಒಂಚೂರು
ಏನಿಲ್ಲ, ಬಿಗ್ ಬಾಸ್ಗೆ ಏನು ಹೋಗ್ತಿಲ್ಲ. ಬಟ್ ಲಾಸ್ಟ್ ಪರಮ್ ಸರ್ ಇರೋವರೆಗೂ ಜಗಪ್ಪ ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಬರ್ತಿತ್ತು ಪ್ರತಿ ಸತಿನೂ. ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದ್ರಲ್ಲ OTT, ಅದಕ್ಕೂ ಕರೆದಿದ್ರು, ಬಟ್ ಅವ್ರು ಹೋಗೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಈ ಸತಿ ನನಗಂತೂ ಯಾವ ಕಾಲು ಬಂದಿಲ್ಲ, ಹೋಗ್ತಾ ಇಲ್ಲ. ಜಗಪ್ಪ ಅವರು ಹೋಗ್ತಾ ಇಲ್ಲ.
ಕಾಲ್ ಬಂದ್ರೆ ಹೋಗ್ತೀರಾ ಮೇಡಮ್ ಬಿಗ್ ಬಾಸ್ಗೆ?
ಇಲ್ಲ, ನಾನು ಯಾರನ್ನೂ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಕಣ್ರೋ. 3 ತಿಂಗಳು ಅಲ್ಲಿ ಹೆಂಗಿರ್ಲಿ ನಿಮ್ಮನ್ನು ಬಿಟ್ಟು?
ನಮ್ಮನ್ ಬಿಟ್ಟ ಮೊಬೈಲ್ ಬಿಟ್ಟ.
ಇಲ್ಲ, ನೋಡೋಣ, ಆಪರ್ಚುನಿಟಿ ಬಂದರೆ ಯೋಚನೆ ಮಾಡ್ಬೋದು. ಇನ್ನು ಯೋಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು. ಫಸ್ಟು ಒಂದು ಅಪ್ಲಿಕೇಶನ್ ಹಾಕ್ಲಿ, ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಆಮೇಲೆ ನೋಡೋಣ.
ವಿಂಡ್ ಬಾಲ್ ಕ್ರಿಕೆಟ್ ಲೀಗ್ ಆಡ್ತಾ ಇದ್ದೀರಾ ಮೇಡಮ್, ಏನ್ ಅನ್ಸ್ತಾ ಇದೆ?
ಅದೇ ಬೇಜಾರಾಗ್ತಾ ಇದೆ ನೋಡಿ.
ಬೌಲಿಂಗ್ ಮಾಡಿ ಬಂದಿದ್ದೀರಾ,
ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿಗೆ. ವಿಂಗ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಅಷ್ಟು ಆದಷ್ಟು ಹುಷಾರಾಗಿ ಆಡಿ ಅಂತ ಅವರೇ ಹೇಳಿದ್ದಾರೆ. N1 cricket ಕ್ಯಾಪ್ಟನ್ನೇ ಹೇಳಿದ್ದಾರೆ, ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ, ಎಲ್ಲ ಹುಷಾರಾಗಿ ಆಡಿ, ನಾವು ಆಡಿಸ್ತಿದ್ದೀವಿ ಅಷ್ಟೇ, ಡಿಫ್ರೆಂಟ್ ಆಗಿರಲಿ, ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡೋಕೆ ಹೋಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್? ಅಂದ್ರೆ ಬ್ಯಾಟಿಂಗಾ, ಬೌಲಿಂಗಾ, ಫೀಲ್ಡಿಂಗಾ?
ಬೌಲಿಂಗ್ ತುಂಬ ಇಷ್ಟ. Because bowling ಒಂದು ಸ್ವಲ್ಪ ಈಸಿ.
ಅಂದ್ರೆ ಈಸಿಯಾಗಿ ಬಾಲ್ ಎಸಿಬೋದು ಅಂತ.
ಈಸಿನಾ? ಕ್ರಿಕೆಟ್ ಆಡಿದ್ದೀರಾ ಯಾವತ್ತಾದರೂ? ಈಸಿ ಏನಿಲ್ಲ, ನಾನು ಕಲ್ತಿದ್ದೀನಿ, ಆದ್ರೆ ಅದರಲ್ಲೇ ಜಾಸ್ತಿ ಅದು ನಮ್ಮ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಟ್ಬಿಟ್ರು. ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ, ಸ್ವಲ್ಪ ಸೈಡಿಗೆ ಬಾ, ಬೇಡ, ಬಾಲ್ ಒಂದು ಸ್ವಲ್ಪ ನಿಂಗೆ ಈಸಿ ಆಗತ್ತೆ, ಅದನ್ನೇ ಕಲಿ ಅಂತಂದ್ರು. ಅದಕ್ಕೆ ಅದನ್ನೇ ಕಲಿತೆ ಅಷ್ಟೆ.
ಅದೇ ಬ್ಯಾಟ್ ನಿಮ್ಮ ಸೈಜಿಗೇನೋ.
ಹಾಂ, ಅದೊಂದಿದೆ. ನಮ್ಮ ಸುನೀಲ್ ಅಣ್ಣ ಇಲ್ಲಮ್ಮ ನಿಂಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ, ಓಕೆನಾ ಅಂದರು. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ಅದಂತೂ ಇನ್ನೊಂದ್ಸತಿ ನಾನು ಫೋಟೋ ಹಾಕ್ತೀನಿ.
ವಿಕೆಟ್ ಕತೆ ಏನು ಮೇಡಮ್?
ವಿಕೆಟ್ ಕತೆನಾ? ವಿಕೆಟು ಇರಲಿ, ವಿಕೆಟ್ ಏನು ತೊಂದರೆ ಇಲ್ಲ.
ಸ್ವಲ್ಪ ಕೊಳ್ಳ ಇದೆಯಾ?
ಹಾಂ, ಅದು ಮ್ಯಾನೇಜ್ ಆಗುತ್ತೆ.
ಅದು ಏನಾದ್ರು ರೈಟ್ ಮಾಡಿಸ್ಬೇಕಾ?
ಇಲ್ಲ ಇಲ್ಲ, ನೀವು ಅಷ್ಟೊಂದೆಲ್ಲ ಯೋಚನೆ <laughs> ಏ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಗೊತ್ತಾ?
ಹೈಟೆಲ್ಲ ಇವ್ರಿಗೆ ಕುಳ್ಳ ಮಾಡಿಸ್ಕೊಡ್ಬೇಕು. ಹೌದಾ?
ಹೌದು ಮೇಡಮ್, ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆ ಮೇಡಮ್.
ಗೊತ್ತಾಗ್ತಾ ಇದೆ.
ಕಳ್ಳರು ನಂಬಿದ್ರು ಕುಳ್ಳರು ನಂಬಾರ್ದು ಅನ್ನೋದಿದೆ.
ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ ಫುಲ್ ಗ್ರೌಂಡ್ ಎಲ್ಲರೂ ಆಡ್ತಾ ಇದೀವಲ್ಲ, ಇವಾಗ ನಾನು ಕೆಡ್ದಾಗ ಆಡಿದ್ ಮಾತ್ರ ಕಾಣಿಸುತ್ತಾ,
ಇಲ್ಲ ಇಲ್ಲ
ಗೊತ್ತಿಲ್ಲ ಮೇಡಮ್, ಆಟ ಆಡಿದ್ ನೋಡಿಲ್ಲ, ಮಾತು ಮಾತ್ರ ಕೇಳಿಸ್ತದೆ.
ಇಲ್ಲ ಒಳ್ಳೆ ಚೆನ್ನಾಗ್ ಆಡಿದ್ದು
ಇಲ್ಲ, ಚೆನ್ನಾಗಿ ಆಡಿದ್ರಿ, ಚೆನ್ನಾಗಿ ಆಡಿದ್ರಿ.
ಚೆನ್ನಾಗಿ ಆಡಿದ್ರಿ ಮೇಡಮ್.
ಸುಮ್ಮನೆ ಅಂತಾರ.
ಇನ್ನು
ಪ್ರಾಕ್ಟೀಸ್ ಮಾಡಿ.
ಹಾ, ಪ್ರಾಕ್ಟೀಸ್ ಮಾಡಿ ನೀವೆಲ್ಲ ಆಡಿ ಅಲ್ಲ, ನಿಮ್ದೆಲ್ಲ
Practice makes perfect.
ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಮೇಡಮ್?
ಒಂದು ಕ್ರಿಕೆಟ್ ಲೀಗ್ ಮಾಡೋಣ, ಮೀಡಿಯಾ ಕ್ರಿಕೆಟ್ ಲೀಗ್ ಒಂದು ಮಾಡೋಣ, ರೆಡಿನಾ?
ನಮ್ದು
ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಏನಂತೀರಾ?
ಆ
ಏ ಬೈಬೇಡಿ.
ಹಾ ಹೌದು ಪಾಪ, ನೀವು ಎಲ್ಲಾ ಕಡೆ ಬರ್ತೀರಾ, ಆಲ್ವೇಸ್ ನೀವು ನಮ್ ಬಿಹೈಂಡ್ ಅಲ್ಲೇ ಇರ್ತೀರಾ, ನಮ್ಮ ಬೆನ್ನೆಲುಬಾಗೆ ಇರ್ತೀರಾ.
ಹೊಸ ಸುದ್ದಿ.
ಸೊ ನೀವೆಲ್ಲ ಒಂದು ಆಡಿದ್ರೆ ಚೆನ್ನಾಗಿರುತ್ತೆ. ನಂಗೊಂದು ಐಡಿಯಾ ಬಂತು ಇಷ್ಟು ಜನ ನೋಡಿದ್ಮೇಲೆ.
ಮೇಡಮ್, ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಈಗಿಲ್ಲ, ಇವತ್ತೇ ಫಸ್ಟ್ ಡೇ.
ಹೌದಾ?
ಹೆಂಗೆ ಫಸ್ಟ್ ಡೇಗೆ ಎಷ್ಟು ಚೆನ್ನಾಗಿ ಆಡ್ತೀನಲ್ಲ.
ಹ್ಮ್.
Okay,
okay,
Okay, thank you ma'am.
thank you.
ಅಷ್ಟೇನೇನ್ರೋ?
ಏನು ಹೇಳ್ತೀರಾ ಮೇಡಮ್ ಕೊನೆಯದಾಗಿ?
ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸಿಗೆ ಎಂಥವ್ರು ಹೋದ್ರೆ ಚೆನ್ನಾಗಿರುತ್ತೆ ಅದು ಹೇಳಿ ಒಂದು.
ನಾನಂತ ಆರ್ಟಿಸ್ಟ್ ಹೋದ್ರೆ ಚೆನ್ನಾಗಿರುತ್ತೆ.
ಮತ್ತು ನೀವು ಹೋಗ್ತೀರಾ ಅಂತ ಏನಾದ್ರು ಗ್ಯಾರಂಟಿ ಇದೆಯಾ?
ಬರೀ ಆರ್ಟಿಸ್ಟ್ ಮಾತ್ರ?
ಇಲ್ಲ, ಅದೇ ಹೇಳಿದ್ದು, ಇಲ್ಲ ನಾನಂತೂ ಖಂಡಿತ ಹೋಗ್ತಾ ಇಲ್ಲ.
ಗಿಚ್ಚಿ ಗಿಲಿಗಿಲಿ ಶೋದಿಂದ ಒಂದಿಷ್ಟು ಜನ ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಹಾ, ಅದು ಒಂದಿದೆ, ಬಟ್ ಹೋಗಬಹುದು ಅಥವಾ ಹೋಗ್ದೇನೂ ಇರ್ಬೋದು, ನನ್ಗೆ ಅದು ಐಡಿಯಾ ಇಲ್ಲ.
ನಿಮ್ಗೇನು ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
ಅಲ್ಲ, ನಮ್ಮ ಹುಡುಗರು ಯಾರಾದ್ರೂ ಹೋಗ್ಲೇಬೇಕು ಅಂತ ನಾನು ಫಸ್ಟಿಂದನೂ ನಾವು ಅದೇ ಆಸೆ ಪಡ್ತಿರೋದು. ನಮ್ಮ ಗಿಚ್ಚಗಿಲಿಗಿಲಿ ಶೋ ಇಂದ ಯಾರಾದ್ರೂ ಒಬ್ರು, ಲೈಕ್ ನಾವು ಫಸ್ಟ್ ಇನಿಷಿಯೇಟಿವ್ ತಗೊಂಡಿದ್ದು ನಮ್ಮ ಪ್ರೊಡ್ಯೂಸರ್ ಯಾರಿದ್ದಾರೆ ಶಿವದತ್ ಸರ್ ಮತ್ತೆ ನಮ್ಮ ಪ್ರಶಾಂತ್ ಸರ್, ಅವ್ರಿಗೆ ನಾವು ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು, ಸರ್ ಯಾರನ್ನಾದ್ರೂ ಕಳಿಸಿ, ನಮ್ಗೆ ಏನು ಹೊಟ್ಟೆವ್ರಿಲ್ಲ ಸರ್, ಅಯ್ಯೋ ಅವ್ನ ಕಳಿಸ್ಬಿಟ್ರ ಅದು ಏನಿಲ್ಲ ಸರ್, ನಮ್ಮ ಟೀಮ್ನ ರೆಪ್ರೆಸೆಂಟ್ ಮಾಡೋಕ್ಕೆ. ಆ್ಯಕ್ಚುಲಿ ಮಜಾ ಭಾರತ ಅಂತ ಹೆಸರು ಜಾಸ್ತಿ ಆಗಿದ್ದು ಮಂಜಣ್ಣ ಹೋದ್ಮೇಲೆ. ಸೊ ಮಜಾ ಭಾರತ ಮಜಾ ಭಾರತ ಹೋದ ಎಲ್ಲರೂ ಒಂದ್ ಕಡೆ ನಮ್ಮನ್ನ ತಿರುಗಿ ನೋಡೋದಕ್ಕೆ, ನಮ್ಮ ಶೋನ ತಿರುಗಿ ನೋಡೋದಕ್ಕೆ ಒಂದು ರೆಪ್ರೆಸೆಂಟ್ ಆದ. ಸೊ ಅದೇ ಥರ ಪ್ರತಿ ವರ್ಷನೂ ಕಳಿಸ್ತಾ ಇದ್ದಾರೆ. ಈ ಸತಿ ಯಾರಂತ ಡೌಟ್ ಆಗ್ತದೆ ನನಗೇನೆ, ತುಂಬಾ ಹೆಸರುಗಳು ಬರ್ತಾ ಇದೆ, ನೋಡೋಣ.
ಚಂದ್ರಪ್ರಭಾ, ರಘು ಅವರು.
ರಾಘು ಮತ್ತೆ ಚಂದ್ರಣ್ಣ ಇಬ್ರು ಸಖತ್ತಾಗಿ ಆಡ್ತಾರೆ. ಆಬ್ವಿಯಸ್ಲಿ ಇಬ್ರು ಒಳ್ಳೆ ಕಂಟೆಂಟೆ, ಯಾರು ಹೋದ್ರೂ ಖುಷಿನೇ. ಆ್ಯಂಡ್ ಕೊನೆವರೆಗೂ ಇದು ಬರ್ತಾರೆ ಅನ್ನೋದಂತೂ ನನ್ಗೆ ಗ್ಯಾರಂಟಿ ಇದೆ.
Yes, okay.